ಇಲ್ಲಿ ನಾನು ಮೊದಲು ನೀರನ್ನು ಇಲ್ಲಿ ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೇನೆ. ನೀರು ಚೆನ್ನಾಗಿ ಬಿಸಿ ಆದಮೇಲೆ ನಾವು ಪಾಸ್ತಾವನ್ನು ಹಾಕಬೇಕು, ಇಲ್ಲದಿದ್ದರೆ ಅದು ಅಂಟಿಕೊಳ್ತದೆ ಬಿಸಿ ಆಗಲಿಲ್ಲದಿದ್ದರೆ ನೀರು. ಹಾಗೆ ಈಗ ಬಿಸಿ ಆಗಲಿ, ಬಿಸಿ ಆಗ್ತಾ ಉಂಟು. ಈಗ ಇದಕ್ಕೆ ನಾವು ಪಾಸ್ತಾವನ್ನು ಹಾಕುವ. ಪಾಸ್ತಾವನ್ನು ಹಾಕುವ ಮೊದಲು ನಾನಿಲ್ಲಿ ಸ್ವಲ್ಪ ಎಣ್ಣೆಯನ್ನು ಮೊದಲಿಗೆ ಆ್ಯಡ್ ಮಾಡ್ತಾ ಇದ್ದೇನೆ. ತೆಂಗಿನ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ತೆಂಗಿನ ಎಣ್ಣೆಯನ್ನು ಹಾಕಿದರೆ ಅದು ಅಂಟಿಕೊಳ್ಳುವುದಿಲ್ಲ ಪಾಸ್ತಾ. ಈಗ ಇದು ಚೆನ್ನಾಗಿ ಬಿಸಿ ಆಗ್ತಾ ಬಂತು. ಈಗ ಇದಕ್ಕೆ ನಾವು ಪಾಸ್ತಾವನ್ನು ಹಾಕುವ. ನೋಡಿ, ನಾನು ಸ್ವಲ್ಪ ಹಾಕಿದೆ ಪಾಸ್ತಾ. ನೋಡಿ, ಇದು ಆಗಾಗ ಚಮಚ ಹಾಕಿ ನಾವು ತಿರುಗಿಸ್ತಾನೆ ಇರಬೇಕು, ಇಲ್ಲದಿದ್ದರೆ ಅದು ತಳ ಅಂಟಿಕೊಳ್ಳುತ್ತೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕುವ. ಈಗಲೇ ಉಪ್ಪನ್ನು ಹಾಕಿದರೆ ಇದಕ್ಕೆ ಚೆನ್ನಾಗಿ ಉಪ್ಪೆಲ್ಲ ಕರೆಕ್ಟಾಗಿ ನಮಗೆ ಸಿಗ್ತದೆ. ಮತ್ತು ಲಾಸ್ಟಿಗೆ ಅರ್ಧ ಬೆಂದಾಗ ಅದು ಸರಿಯಾಗುವುದಿಲ್ಲ, ಅದಕ್ಕೋಸ್ಕರ ಫಸ್ಟಿಗೆ ಹಾಕ್ತಾ ಇದ್ದೇನೆ ನಾನು. ನೋಡಿ, ಇದು ಚೆನ್ನಾಗಿ ಬೇಯಲಿ. ಆದರೆ ಬೇಯುವ ಮೊದಲು ನಾವು ನೋಡ್ತಾನೆ ಇರಬೇಕು. ಆಗಾಗ ಚಮಚವನ್ನು ಹಾಕಿ ನಾವು ಈ ರೀತಿ ತಿರುಗಿಸ್ತಾನೆ ಇರಬೇಕು, ಇಲ್ಲದಿದ್ದರೆ ಅದು ಅಂಟಿಕೊಳ್ಳುತ್ತೆ. ಇದೀಗ ಆಗಿದೆ ನೋಡಿ, ಇದೀಗ ಆಗಿದೆ. ಇದನ್ನು ಚೆನ್ನಾಗಿ ಇದರ ನೀರನ್ನೆಲ್ಲ ಸಪ್ರೇಟ್ ಮಾಡುವ. ನೋಡಿ, ಇಲ್ಲಿ ಈ ರೀತಿ ಹಾಕಿದ್ದೇನೆ ನಾನು, ನೀರೆಲ್ಲ ಇಳೀಲಿ ಅಂತೇಳಿ. ಈಗ ನಾವು ಅದಕ್ಕೆ ಮಸಾಲೆಯನ್ನು ರೆಡಿ ಮಾಡಿ. ಇಲ್ಲಿ ನಾನು ತೆಂಗಿನ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ ಮೊದಲಿಗೆ ಸ್ವಲ್ಪ. ಇದು ಚೆನ್ನಾಗಿ ಬಿಸಿಯಾಗಲಿ. ಬಿಸಿಯಾದ ನಂತರ ಮೊದಲಿಗೆ ನಾವು ಈರುಳ್ಳಿಯನ್ನು ಹಾಕುವ. ಈಗ ಇದು ಬಿಸಿಯಾಗಿದೆ. ಇದಕ್ಕೆ ಚಿಕ್ಕದಾಗಿ ಕಟ್ ಮಾಡಿದ ಈರುಳ್ಳಿಯನ್ನು ಹಾಕುವ. ತುಂಬ ಚಿಕ್ಕದಾಗಿ ಕಟ್ ಮಾಡಿದ್ದೇನೆ, ತುಂಬ ಒಳ್ಳೆ ಆಗ್ತದೆ ಬೆಂದರೆ ಅದು. ಈರುಳ್ಳಿ ಸ್ವಲ್ಪ ಸ್ಮೂತ್ ಆಗಲಿ, ಇಲ್ಲದಿದ್ದರೆ ಅಷ್ಟೊಂದು ಒಳ್ಳೆಯದಾಗೋದಿಲ್ಲ ಟೇಸ್ಟ್ ಕೂಡ. ಈರುಳ್ಳಿ ಸ್ವಲ್ಪ ಸ್ಮೂತ್ ಆದರೆ ಒಳ್ಳೆಯದಾಗುತ್ತೆ. ಇವಾಗ ಸ್ವಲ್ಪ ಸ್ಮೂತ್ ಆಗಿದೆ. ಈಗ ಇದಕ್ಕೆ ನಾನು ಕ್ಯಾಪ್ಸಿಕಮ್ ಅನ್ನು ಹಾಕ್ತಾ ಇದ್ದೇನೆ, ಗ್ರೀನ್ ಕ್ಯಾಪ್ಸಿಕಮ್. ತುಂಬ ಒಳ್ಳೆ ಆಗ್ತದೆ ಕ್ಯಾಪ್ಸಿಕಮ್. ಕೆಲವು ಕ್ಯಾರೆಟ್ ಅದೆಲ್ಲ ಹಾಕ್ತಾರೆ, ನಾನು ಕ್ಯಾರೆಟ್ ಹಾಕೋದಿಲ್ಲ, ಕ್ಯಾಪ್ಸಿಕಮ್ ಮಾತ್ರ ಹಾಕ್ತೇನೆ. ಇದು ಕೂಡ ಸ್ವಲ್ಪ ಸ್ಮೂತ್ ಆಗಲಿ.
ಈಗ ಇದಕ್ಕೆ ಟೊಮೆಟೊವನ್ನು ಹಾಕುವ. ನಾನಿಲ್ಲಿ ಚಿಕ್ಕ ಟೊಮೆಟೊವನ್ನು ಹಾಫ್ ಮಾಡಿ ಹಾಕಿದ್ದೇನೆ. ತುಂಬ ಹಾಕಿದರೆ ಮತ್ತು ನಾವು ಸಾಸ್ ಎಲ್ಲ ಹಾಕ್ತೇವಲ್ಲ, ತುಂಬ ಹುಳಿ ಹುಳಿ ಆಗ್ತದೆ. ಅದಕ್ಕೋಸ್ಕರ ನಾನಿಲ್ಲಿ ಟೊಮೆಟೊವನ್ನು, ಚಿಕ್ಕ ಟೊಮೆಟೊವನ್ನು ಹಾಕಿದ್ದೇನೆ. ಇದು ಕೂಡ ಎಲ್ಲ ಮೂರು ಐಟಮ್ ಕೂಡ ಚೆನ್ನಾಗಿ ಸ್ಮೂತ್ ಆಗಲಿ. ನಾನಿಲ್ಲಿ ಈಗ ಉಪ್ಪು ಹಾಕುವುದಿಲ್ಲ, ಮತ್ತೆ ಹಾಕ್ತೇನೆ ಪಾಸ್ತಾ ಎಲ್ಲ ಹಾಕಿದ ನಂತರ. ಈಗ ಇದಕ್ಕೆ ಮಸಾಲೆಯನ್ನು ಹಾಕುವ, ಅಂದರೆ ಪೌಡರನ್ನು ಹಾಕುವ. ಮೊದಲಿಗೆ ನಾನಿಲ್ಲಿ ಚಿಲ್ಲಿ ಪೌಡರನ್ನು ಹಾಕ್ತಾ ಇದ್ದೇನೆ. ಚಿಲ್ಲೀಸ್ ಅವರದ್ದು ಚಿಲ್ಲಿ ಪೌಡರನ್ನು ತುಂಬ ಒಳ್ಳೆ ಆಗ್ತದೆ. ಚಿಲ್ಲೀಸ್ ಅವರ ಚಿಲ್ಲಿ ಪೌಡರ್ ಹಾಗೆ ಅದನ್ನು ನಾನು ಸ್ವಲ್ಪ ಹಾಕ್ತೇನೆ, ಜಾಸ್ತಿ ಏನು ಹಾಕೋದಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡುವ. ಆಮೇಲೆ ಸ್ವಲ್ಪ ಗರಂ ಮಸಾಲಾನ ಹಾಕ್ತೇನೆ. ಅದು ಕೂಡ ಸ್ವಲ್ಪನೇ, ಟೇಸ್ಟಿಗೆ ಮಾತ್ರ. ಇನ್ನು ಸ್ವಲ್ಪ ಮ್ಯಾಗಿ ಮಸಾಲೆ ಇದೆ, ಅದನ್ನು ಹಾಕ್ತೇನೆ. ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ ಈ ರೀತಿ ಹಾಕಿದರೆ. ಕೆಲವರು ನೂಡಲ್ಸ್ ಮಸಾಲ ಹಾಕ್ತಾರೆ, ಅದು ಹಾಕ್ಬೋದು, ಇದು ಹಾಕ್ಬೋದು. ಈಗ ನಾನು ಸ್ವಲ್ಪ ಸೋಯಾ ಸಾಸ್ ಹಾಕ್ತಾ ಇದ್ದೇನೆ. ಸ್ವಲ್ಪನೇ ಹಾಕ್ತೇನೆ, ಜಾಸ್ತಿ ಹಾಕೋದಿಲ್ಲ, ಮತ್ತು ಹುಳಿ ಹುಳಿ ಆಗ್ತದೆ. ಇನ್ನು ಸ್ವಲ್ಪ ಟೊಮೆಟೊ ಸಾಸನ್ನು ಹಾಕ್ತೇನೆ. ಟೊಮೆಟೊ ಸಾಸನ್ನು ಹಾಕ್ತೇನೆ. ಚೆನ್ನಾಗಿ ಮಿಕ್ಸ್ ಮಾಡುವ. ಬೇಕಾದರೆ ಚಿಲ್ಲಿ ಸಾಸ್ ಎಲ್ಲ ಹಾಕ್ಬೋದು, ನಾನು ಹಾಕೋದಿಲ್ಲ, ಇಷ್ಟೇ ಸಾಕಂತೇಳಿ. ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಇದಕ್ಕೆ ಪಾಸ್ತಾವನ್ನು ಹಾಕುವ. ಇದರ ನೀರೆಲ್ಲ ಚೆನ್ನಾಗಿ ಇವಾಗ ಸಪ್ರೇಟ್ ಆಗಿದೆ ನೋಡಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಯಾವ ರೀತಿ ಬಂದಿದೆ ನೋಡಿ, ತುಂಬ ಒಳ್ಳೆ ಆಗ್ತದೆ ಈ ರೀತಿ ಮಾಡಿದರೆ. ಈಗ ನೀವು ಉಪ್ಪನ್ನು ಬೇಕಾದರೆ ನೋಡ್ಬೋದು, ನೋಡಿ ಹಾಕೋಬೋದು.
I was a lonely silhouette, needed somebody to show the way. Yeah, I was a heartbeat when.